ಕೆಲವೊಂದು ಸಾರಿ ಏನಾಗ್ಬಿಡುತ್ತೆ ಅಂದರೆ, ನಾವು ತುಂಬ ನಿಯತ್ತಿನ ಪ್ರಾಮಾಣಿಕ ವ್ಯಕ್ತಿಗಳಾಗಿರ್ತೀವಿ. ಒಳ್ಳೆತನ ನಮ್ಮಲ್ಲಿ ಇರುತ್ತೆ, ಎಷ್ಟೋ ಒಳ್ಳೆ ಕೆಲಸಗಳನ್ನು ಮಾಡಿರ್ತೀವಿ, ಎಷ್ಟೋ ಜನಕ್ಕೆ ಸಹಾಯವನ್ನು ಮಾಡಿರ್ತೀವಿ, ಒಂದು ಸಹಾಯ ಮಾಡೋ ಮನೋಭಾವನೆ ಕೂಡ, ಒಳ್ಳೆ ಉದ್ದೇಶ ಕೂಡ ಎಲ್ಲವೂ ನಮ್ಮಲ್ಲಿರುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯತೆ ಪರಿಸ್ಥಿತಿ ಏನೋ ಸಿಕ್ಕಾಕೊಂಡ್ಬಿಟ್ಟಾಗ ಏನಾಗ್ಬಿಡುತ್ತೆ, ಕೆಲವರಿಗೆ ಸಹಾಯ ಮಾಡೋದಕ್ಕಾಗೋದಿಲ್ಲ. ಸೊ ಅವಾಗ ಅವರು ಕನ್ಸಿಡರ್ ಮಾಡೋದೇನು, ಏ ಇವರು ತುಂಬ ಜುಗ್ಗ ಅಥವಾ ಸ್ವಾರ್ಥಿಗಳು, ಯಾರಿಗೂ ಏನೂ ಹೆಲ್ಪಿಂಗ್ ಮಾಡೋ ಅಂತ ಒಂದು ನೇಚರ್ ಇಲ್ಲ, ಇಲ್ಲ ಮೊದಲು ಒಳ್ಳೆಯವರಾಗಿದ್ದರು ಬಟ್ ಬರ್ಬರ್ತಾ ಬರ್ಬರ್ತಾ ತುಂಬ ಸ್ವಾರ್ಥಿಗಳಾಗ್ತಾ ಇದ್ದಾರೆ, ಈ ಥರ ಆದಂತಹ ಒಂದು ಟೈಟಲ್ಗಳನ್ನು ನಮಗೆ ಕೊಟ್ಟು ಬಿಡ್ತಾರೆ. It's okay, ಅದು ಅವರ ಒಂದು ನೋಡುವಂತಹ ದೃಷ್ಟಿಕೋನ ಆಗಿರ್ಬೋದು. ಅದೇನೇ ಇರಲಿ, ನಾವೇನು ಮಾಡ್ತೀವಿ, ಅದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡ್ಬಿಡ್ತೀವಿ. ಹಾಗಾದರೆ ನಾವು ಒಳ್ಳೆಯವರಲ್ವಾ, ನಮ್ಮಲ್ಲಿ ಅಷ್ಟೊಂದು ಕೆಟ್ಟ ಗುಣ ಇದೆಯಾ, ಅಷ್ಟು ಸ್ವಾರ್ಥಿಗಳಾಗ್ಬಿಟ್ವಾ, ಕೊಡೋ ಮನಸ್ಸಿಲ್ವಾ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಇಲ್ಲದೆ ಹೋದರು ಅದಕ್ಕೋಸ್ಕರ ತುಂಬ ಕಷ್ಟಪಟ್ಟು ಸಹಾಯ ಮಾಡೋದಕ್ಕೆ ಹೋಗೋದು, ದಾನ ಧರ್ಮ ಮಾಡೋದಕ್ಕೆ ಹೋಗೋದು. ಅಂದರೆ ನಮ್ಮನ್ನು ನಾವು ಒಳ್ಳೆಯವರನ್ನಾಗಿ ಜನಕ್ಕೆ ತೋರಿಸ್ಕೊಡೋದಕ್ಕೋಸ್ಕರ, ಪೋರ್ಟ್ರೇಟ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ತುಂಬ ಪ್ರಯತ್ನವನ್ನು ಪಡ್ತೀವಿ. ಆ ರೀತಿಯಾದಂತಹ ವ್ಯಕ್ತಿತ್ವವನ್ನು ನಾವು ಮತ್ತೆ ಏನು ನಮಗೆ ಕೆಟ್ಟ ಹೆಸರು ಬಂದಿದೆ ಅದನ್ನು ಒಳ್ಳೆಯ ಹೆಸರು ಮೂಲಕ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವಿರತವಾಗಿ ಹೋರಾಟ ಮಾಡೋದಕ್ಕೆ ಹೋಗ್ತೀವಿ. ಆದರೆ ನಾವು ಎಷ್ಟರ ಮಟ್ಟಿಗೆ ದಡ್ರಲ್ವಾ? ಒಳ್ಳೆತನ ಅನ್ನೋದು ನಮ್ಮ ಬದುಕನ್ನು ಮೀರಿ, ನಮ್ಮ ವ್ಯಕ್ತಿತ್ವವನ್ನು ಮೀರಿ, ನಮ್ಮ ಬೇಕು ಬೇಡಗಳ ಎಲ್ಲವನ್ನ ಮೀರಿ ನಾವು ದಾನ ಮಾಡಬೇಕು ಅಂತ ಎಲ್ಲೂ ಇಲ್ಲ, ಅಥವಾ ಎಲ್ಲರಿಗೂ ಕೊಟ್ಟು ಕೊಟ್ಟು ಒಳ್ಳೆಯವರಾಗಬೇಕು ಅನ್ನೋದು ಎಲ್ಲೂ ಇಲ್ಲ. ಅಂತಹ ಕ ಕರ್ಣನಿಗೇ ಕಳಂಕ ತಪ್ಪಲಿಲ್ಲ, ಇನ್ನು ನಾವು ಎಷ್ಟೇ ಕೊಟ್ಟರೂ ಕೂಡ ಒಳ್ಳೆಯವರಾಗೋದಕ್ಕೆ ಸಾಧ್ಯ ಇಲ್ಲ. ಒಂದನ್ನು ತಿಳ್ಕೊಳ್ಳಿ, ತಪಸ್ಸನ್ನು ಮಾಡಿ ಅತ್ಯಂತ ಭಕ್ತಿಯಿಂದ ಪೂಜೆ ಮಾಡಿ ಸಾಕ್ಷಾತ್ ಭಗವಂತನನ್ನೇ ನಾವು ಒಲಿಸ್ಕೊಂಡ್ಬಿಡ್ಬೋದಂತೆ. ಭಗವಂತ ನಮ್ಮನ್ನು ಪ್ರೀತಿ ಮಾಡೋ ರೀತಿಯಲ್ಲಿ ನಾವು ಮಾಡ್ಕೊಬಿಡ್ಬೋದಂತೆ. ಬಟ್ ಜನರನ್ನು ಮೆಚ್ಚಿಸೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ ಅಂತ ನಮ್ಮ ಹಿರಿಯರು ಅವತ್ತೇ ನಮಗೆ ಪ ಪಾಠವನ್ನು ಮಾಡಿಬಿಟ್ಟಿದ್ದಾರೆ. ಅದಕ್ಕಾಗಿ ನೀವು ಯಾವತ್ತೂ ಜನನ ಮೆಚ್ಚಿಸೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತೆಲ್ಲವನ್ನ ಕೊಟ್ಟು ನೋಡಿ, ನಾಳೆ ಕೂಡ ನಮ್ಮನ್ನು ಕೆಟ್ಟವರನ್ನಾಗಿ ಮಾಡ್ತಾರೆ. ಅಂದರೆ ನಾನು ಏನು ಹೇಳೋದಕ್ಕೆ ನಿಮಗೆ ಹೊರಟಿದ್ದೀನಿ ಅಂದರೆ, ನೀವು ಒಳ್ಳೆಯವರಾಗಿದ್ದರೆ, ಪ್ರಾಮಾಣಿಕ ವ್ಯಕ್ತಿಗಳಾಗಿದ್ದರೆ, ನಿಯತ್ತಿನ ವ್ಯಕ್ತಿಗಳಾಗಿದ್ದರೆ ಅಷ್ಟು ಸಾಕು. ಅದು ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿದ್ರೆ, ಕೆಲವು ವ್ಯಕ್ತಿಗಳು ನಮ್ಮನ್ನು ನಂಬೋ ಹಾಗಿದ್ರೆ ಇದಕ್ಕಿಂತ ದೊಡ್ಡ ಒಂದು ವ್ಯಕ್ತಿತ್ವ ಮತ್ತೊಂದಿಲ್ಲ. ಆದರೆ ಅದನ್ನು ಪ್ರೂವ್ ಮಾಡೋಕ್ಕೆ ಹೋಗಬೇಡಿ.
ನಾನು ಹೀಗೆ, ನಾನು ಒಳ್ಳೆಯವಳು, ನಾನು ಪ್ರಾಮಾಣಿಕ ವ್ಯಕ್ತಿ, ನಾನು ನಿಯತ್ತಿನ ವ್ಯಕ್ತಿ ಅಂತ ಅವ್ರಿಗೆ ಪ್ರೂವ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಬೇರೆಯವರನ್ನು ಮೆಚ್ಚಿಸೋದಕ್ಕೋಸ್ಕರ ನಾವು ಭೂಲೋಕಕ್ಕೆ ಬಂದಿಲ್ಲ. ನಮ್ಮದೇ ಕಾರ್ಯ, ಕರ್ತವ್ಯಗಳು, ಕರ್ಮಫಲಗಳು ಅನ್ನೋದನ್ನ ಭಗವಂತ ಕೊಟ್ಟು ಯಾವುದೋ ಒಂದು ಸತ್ಕಾರ್ಯಕ್ಕಾಗಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ ಅಂದರೆ ನಾವು ಒಳ್ಳೆಯವರಾಗಿದ್ದೀವಿ ಅಂತ ಬೇರೆಯವ್ರಿಗೆ ತೋರಿಸ್ಕೊಂಡು ಪ್ರೂವ್ ಮಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಅಮೂಲ್ಯವಾದ ಸಮಯವನ್ನು ಅದಕ್ಕಾಗಿ ಮೀಸಲಿಡಬೇಡಿ. ಯಾಕೆಂದರೆ ಜನರನ್ನು ಮೆಚ್ಚಿಸುವಂತಹ ಪ್ರಯತ್ನ ಯಾವತ್ತೂ ಯಾರೂ ಮಾಡಬಾರ್ದು, ಅದು ಸಾಧ್ಯವಿಲ್ಲ. ಅಸಾಧ್ಯದ ಹೋರಾಟ ಈ ತಲೆಗೆ, ಇದು ಸಾರಿ ಕಲ್ಲಿಗೆ, ಬಂಡೆಗೆ ತಲೆಯನ್ನು ಚಚ್ಕೊಂಡ ರೀತಿಲಿ ನೀವೆಷ್ಟು ಮಾಡಿಕೊಂಡ್ರು ನಿಮ್ಮ ಹಣೆಗೆ ತಲೆಗೆ ಪೆಟ್ಟಾಗುತ್ತೆ ಹೊರತು ಕಲ್ಲಿಗೆ ಏನೂ ಆಗೋದಿಲ್ಲ. ಸೊ ತುಂಬ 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 ಡೀಪಾಗಿ ಯೋಚನೆ ಮಾಡಿಕೊಂಡು ನಿಮ್ಮನ್ನು ನೀವು ಮನಸ್ಥಿತಿ ಹಾಳು ಮಾಡಿಕೊಂಡು ಯಾರೋ ಹೇಳಿದ ಮಾತುಗಳಿಗೆ ನೀವು ಬೆಲೆ ಕೊಟ್ಕೊಂಡು ನಿಮ್ಮನ್ನು ಇದೆಲ್ಲ ನಾವು ಅದು ಅಂತ ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಆತ್ಮಸಾಕ್ಷಿಗೆ ನಮಗೆ ಗೊತ್ತಿದ್ರೆ ನಾವೇನು ಅಂತ ಅಷ್ಟೇ ಸಾಕಾಗುತ್ತೆ. ಏಕೆಂದರೆ ಭಗವಂತನ ಲೆಕ್ಕದಲ್ಲಿ ನಾವು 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 ಒಳ್ಳೆಯವರು ಅಂದ್ಕೊಂಡಿದ್ರು ಕೂಡ ಕೆಟ್ಟವರಾಗಿರ್ಬಹುದು, ಅಥವಾ ಜನರೆಲ್ಲರೂ ನಮ್ಮನ್ನು ಕೆಟ್ಟವರು ಅಂತ ಅಂತಿದ್ರು ಕೂಡ ಭಗವಂತನ ಲೆಕ್ಕದಲ್ಲಿ ನಾವು ಒಳ್ಳೆಯವರೇ ಇರಬಹುದಲ್ವಾ? ಹೇಗೆ ಹೇಳೋದಕ್ಕಾಗುತ್ತೆ? ಸೊ ಆತ್ಮಸಾಕ್ಷಿಗೋಸ್ಕರ ಬದುಕೋಣ. ಪುಣ್ಯದ ಬುತ್ತಿಯನ್ನು ನಾವು ಹೊತ್ಕೋಬೇಕೇ ಹೊರತು ಜನರ ಮಾತಿಗೆ ನಾವು ಬೆರಗಾಗೋದು ಬೇಡ. ಅವರ ಮಾತಿನ ಮೂಲಕ ನಾವು ಪುಣ್ಯವಂತರಾಗೋದು ಬೇಕಾಗಿಲ್ಲ. ನಮ್ಮ ನಡೆ, ನಮ್ಮ ನುಡಿ, ನಮ್ಮ ವ್ಯಕ್ತಿತ್ವ ನಮ್ಮದು ಸ್ವಂತಿಕೆ ಇರಲಿ. ಬೇರೆಯವ್ರಿಗೋಸ್ಕರ ಬದುಕೋದನ್ನು ಬಿಟ್ಟುಬಿಡಿ. ಏನಂತೀರಾ? ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಪ್ಲೀಸ್.